ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, 2025ರ ಆಗಸ್ಟ್ ತಿಂಗಳಿನ ಕುಂಭರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಮೊದಲಿಗೆ ಒಂದಷ್ಟು ಲಕ್ಕಿಯೆಸ್ಟ್ ಡೇಟ್ಗಳನ್ನು ಹೇಳ್ತೇನೆ, ನೋಟ್ ಮಾಡ್ಕೊಳ್ಳಿ. ಲಕ್ಕಿ ಡೇಟ್ಗಳು ನಿಮಗೆ ಸಹಾಯಕ್ಕೆ ಬರುತ್ತೆ, ನಿಮ್ಮ ಒಳ್ಳೆಯ ಕೆಲಸಗಳಿಗೆ ಇದೊಂದು ಶುಭ ಮುಹೂರ್ತವಾಗಿರುತ್ತೆ. ಲಕ್ಕಿ ಡೇಟ್ಗಳು ಹೀಗಿದ್ದಾವೆ: 6, 7, 8, 16, 17, 25, 26. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, 6, 7, 8, 16, 17, 25, 26. ಅಶುಭ ದಿನಾಂಕಗಳು 13, 14, 18, 19, 20, 23, 24. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, 13, 14, 18, 19, 20, 23, 24. ಇದು ಅಶುಭ ದಿನಾಂಕಗಳು. ಶುಭ ದಿನಾಂಕವನ್ನು ಅಶುಭ ದಿನಾಂಕವನ್ನು ಸರಿಯಾಗಿ ನೋಟ್ ಮಾಡಿಕೊಂಡು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಈ ದಿನಾಂಕಗಳನ್ನು ಬಳಸ್ಕೊಳ್ಳಿ. ಶುಭವಾದಂತಹ ಫಲ ನಿಮ್ಮದಾಗತ್ತೆ. ಹಾಗಾದರೆ ಕುಂಭರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ, ರಾಹು ಒಂದನೇ ಮನೆಯಲ್ಲಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ಜನ್ಮಸ್ಥ ರಾಹು ಮನುಷ್ಯನನ್ನ ಒಂದಷ್ಟು ಪ್ರವೋಕ್ ಮಾಡಿಬಿಡ್ತಾರೆ, ಅಥವಾ ಮನುಷ್ಯನ ಮನಸ್ಥಿತಿಯನ್ನ ಉದ್ವೇಗಕ್ಕೆ ಒಳಗಾಗುವಂತಹ ರೀತಿಯಲ್ಲಿ ಜನ್ಮಸ್ಥ ರಾಹು ಮಾಡ್ತಾರೆ. ಹಾಗಾಗಿ ತಪ್ಪು ನಿರ್ಧಾರಗಳು ಅಥವಾ ತಪ್ಪು ಮಾತುಗಳನ್ನು ಆಡ್ತಕ್ಕಂಥದ್ದು, ಅಥವಾ ಆ ಕ್ಷಣಕ್ಕೆ ಕಂಟ್ರೋಲ್ ಮಾಡ್ಕೊಳಕ್ಕಾಗಲಿಲ್ಲ, ಕೋಪ ಮಾಡಿಕೊಂಡೆ ಅನ್ನುವಂಥದ್ದು, ಅಥವಾ ಯಾವುದೋ ಒಂದು ತಪ್ಪು ಕಾರ್ಯಗಳನ್ನು ಮಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ಹಾಗಾಗಿ ಮನಸ್ಸು ಶಾಂತವಾಗಿರಬೇಕು. ಯಾವುದೇ ರೀತಿಯಾದಂತಹ ತಪ್ಪು ನಿರ್ಧಾರಗಳನ್ನು, ತಪ್ಪು ಮಾತುಗಳನ್ನು ಆಡದೇ ಇರತಕ್ಕಂಥ ಹಾಗೆ ಅಥವಾ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳದೇ ಇದ್ದ ಹಾಗೆ ನಮ್ಮನ್ನು ನಾವು ಕಂಟ್ರೋಲಲ್ಲಿ ಇಟ್ಕೋಬೇಕಾಗಿರ್ತಕ್ಕಂಥದ್ದು ಅತ್ಯವಶ್ಯಕ. ಇನ್ನು 12 ಮತ್ತು 1ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶನಿ ಧನಸ್ಥಾನದಲ್ಲಿದ್ದಾರೆ. ಎರಡನೇ ಮನೆಯಲ್ಲಿ ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತಿಯಾಗತ್ತೆ. ಶನಿಯಿಂದ ದೀರ್ಘಾಯುಷ್ಯ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ನಿಮ್ಮ ಆಯುಷ್ಯಕ್ಕಾಗಲಿ ಆರೋಗ್ಯಕ್ಕಾಗಲಿ ಯಾವುದೇ ರೀತಿಯಾದಂತಹ ಕಂಟಕಗಳು ಬರೋದಿಲ್ಲ, ಎಕ್ಸೆಪ್ಟ್ ಮಾನಸಿಕವಾದಂತಹ ಚಿಂತೆ. ಆಗಸ್ಟ್ ತಿಂಗಳು ಕುಂಭರಾಶಿಯವರಿಗೆ ಮಾನಸಿಕವಾದಂತಹ ವ್ಯಥೆ ಮಾತ್ರವೇ ಕಾಡಲಿಕ್ಕೆ ಸಾಧ್ಯ. ಆಯುಷ್ಯ ದೀರ್ಘಾಯುಷ್ಯವಾಗಿರುತ್ತೆ. ಯಾವ ಕಾರಣಕ್ಕೂ ಅನಾರೋಗ್ಯ ಬರದೇ ಇದ್ದ ಹಾಗೆ ನೋಡಿಕೊಳ್ಳುವಂತಹ ಕೆಲಸದಲ್ಲಿ ಶನಿಯ ಪಾತ್ರ ಹೆಚ್ಚಾಗಿರುತ್ತೆ. 4 ಮತ್ತು 9ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ಪಂಚಮದಿಂದ ಷಷ್ಟಮಕ್ಕೆ ಬರ್ತಾರೆ. ಪಂಚಮದಲ್ಲಿದ್ದಾಗ ಶುಕ್ರ ಲಕ್ಸುರಿಯಸ್ ಲೈಫನ್ನು ಕೊಡ್ತಾನೆ. ವಾಹನಗಳನ್ನು ಕೊಂಡುಕೊಳ್ತಕ್ಕಂಥದ್ದಿರ್ಬೋದು, ಇನ್ವೆಸ್ಟ್ ಮಾಡಿರ್ತಕ್ಕಂತಹ ಕ್ಷೇತ್ರದಲ್ಲಿ ಲಾಭವನ್ನು ಪ್ರಾಪ್ತ ಮಾಡಿಕೊಳ್ತಕ್ಕಂಥದ್ದು, ಅಥವಾ ವಿಶೇಷವಾದಂತಹ ಯಶಸ್ಸು, ಧನಲಾಭ ಅನ್ನುವಂಥದ್ದನ್ನು ಶುಕ್ರ ಪಂಚಮದಲ್ಲಿದ್ದಾಗ ಕೊಡ್ತಾನೆ. ಆರನೇ ಮನೆಗೆ ಹೋದ ಮೇಲೆ ಒಂದಷ್ಟು ಹಣ ಬಂದಂತಹ ಸಂದರ್ಭದಲ್ಲಿ ಮನುಷ್ಯನ ಬುದ್ಧಿಯೂ ಕೆಡ್ತಾ ಹೋಗುತ್ತೆ. ಹಾಗಾಗಿ ಎಲ್ಲಿ ಸದ್ವಿನಿಯೋಗ ಮಾಡ್ಕೋಬೇಕು ಅನ್ನೋದು ಸ್ವಲ್ಪ ಮಟ್ಟಿಗೆ ಗೊತ್ತಾಗದೆ ಎಡವಿಕೊಳ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ವ್ಯಥ ಧನ ವ್ಯಯವಾಗದೇ ಇದ್ದ ಹಾಗೆ ಬಂದಂತಹ ಹಣವನ್ನು ಸದುಪಯೋಗ ಮಾಡಿಕೊಂಡು ಏನು ಅವಶ್ಯಕತೆ ಇದೆಯೋ ಅದಕ್ಕೆ ಬಳಸಿಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡಿ ಉತ್ತಮವಾದಂತಹ ರಿಸಲ್ಟು ನಿಮ್ಮದಾಗತ್ತೆ. ದ್ವಿತೀಯಾಧಿಪತಿ ಅಂದರೆ ಧನಸ್ಥಾನ ಮತ್ತು ಏಕಾದಶ ಅಂದರೆ ಲಾಭಸ್ಥಾನಾಧಿಪತಿ ಗುರು 5ರಲ್ಲಿರ್ತಕ್ಕಂಥದ್ರಿಂದ ಸಕ್ಸಸ್ಸಿಗೆ ಯಾವುದೇ ರೀತಿಯಾದಂತಹ ಕೊರತೆಗಳುಂಟಾಗೋದಿಲ್ಲ. ಎಕ್ಸ್ಟ್ರೀಮ್ ಗುಡ್ ಬಲ ಅನ್ನುವಂಥದ್ದು ನಿಮಗಿರುತ್ತೆ, ಯಶಸ್ಸು ಸಿಗತ್ತೆ. ಗುರುಬಲದಿಂದ ಜಯವನ್ನು ನೀವು ಗಳಿಸಿಕೊಳ್ತೀರಿ. ಸೊ ಕುಂಭರಾಶಿಯವರಿಗೆ ಆಗಸ್ಟ್ ತಿಂಗಳಿನಲ್ಲಿ ಯಾವುದೇ ರೀತಿಯಾದಂತಹ ಸೋಲಿಲ್ಲ. ಇನ್ನು 5 ಮತ್ತು 8ನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಬುಧ 6ನೇ ಮನೆಯಲ್ಲಿ ಇಷ್ಟಾರ್ಥ ನಡೆಯುತ್ತೆ, ಸಂತೋಷವಾಗಿರ್ತೀರಿ. ಏನು ಆಸೆ ಪಡ್ತೀರೋ, ಯಾವ ವಿಷಯದಲ್ಲಿ ನಿಮ್ಮ ಇಷ್ಟಾರ್ಥಗಳಿರುತ್ತೋ ಅದೆಲ್ಲವೂ ಕೂಡ ಈ ತಿಂಗಳಲ್ಲಿ ನಿಮ್ಗೆ ನೆರವೇರುತ್ತೆ. ಒಬ್ಬರಿಗೆ ವಸ್ತು ಕೊಂಡ್ಕೊಳ್ಳೋದಕ್ಕೆ ಇಷ್ಟ, ಒಬ್ಬರಿಗೆ ಯಾವುದೋ ಉದ್ಯೋಗಕ್ಕೆ ಇಷ್ಟ, ಯಾವುದೋ ಕೆಲಸ ಮಾಡೋದಕ್ಕೆ ಇಷ್ಟವಾಗತ್ತೆ, ಅಥವಾ ಒಂದಷ್ಟು ಆಹಾರಗಳನ್ನು ತನಗೆ ಇಷ್ಟವಾದಂತಹ ಆಹಾರಗಳನ್ನು ಸೇವಿಸೋದಕ್ಕೆ, ಅಥವಾ ತಾನು ಇಷ್ಟಪಟ್ಟಂತಹ ಊರಿಗೆ ಪ್ರಯಾಣವನ್ನು ಮಾಡ್ತಕ್ಕಂಥದ್ದು, ಹೀಗೆ ಹಲವು ರೀತಿಯಾದಂತಹ ಇಷ್ಟಾರ್ಥಗಳು ನಿಮಗೆ 6ನೇ ಮನೆಯ ಬುಧನಿಂದ ಪ್ರಾಪ್ತವಾಗುತ್ತೆ. ಸೊ ಮಾನಸಿಕವಾದಂತಹ ಸಂತೋಷದಾಯಕವಾಗಿರ್ತಕ್ಕಂತಹ ಜೀವನ ನಿಮ್ಮದಾಗತ್ತೆ. ಸಪ್ತಮಾಧಿಪತಿಯಾಗಿರ್ತಕ್ಕಂತಹ ರವಿ 6ನೇ ಮನೆಯಲ್ಲಿರ್ತಾನೆ, ನಂತರದಲ್ಲಿ 7ನೇ ಮನೆಗೆ ಬರ್ತಾರೆ. ನೋಡಿ, 6 ಮತ್ತು 7 ಇದು ಎರಡೂ ರೀತಿಯಲ್ಲೂ ಗುಡ್ಡೆ. ಯಾಕೆಂತಂದ್ರೆ 6ನೇ ಮನೆಯಲ್ಲಿದ್ದಾಗ ಸ್ಥಾನ ಪಲ್ಲಟವನ್ನು ಮಾಡ್ತಾನೆ, ಪ್ರಮೋಷನ್ ಆಗತ್ತೆ, ಇಷ್ಟಾರ್ಥ ಸಿದ್ಧಿ. ನಾನಾಗಲೇ ಹೇಳಿದ್ನಲ್ವ, ನೀವು ಇಷ್ಟಪಟ್ಟಂತಹ ಉದ್ಯೋಗ ಕ್ಷೇತ್ರಕ್ಕೆ ಹೋಗ್ತೀರಿ ಅನ್ನುವಂಥದ್ದು, ಅದಕ್ಕೆ ಸಪೋರ್ಟಿವ್ ಆಗಿ ರವಿ ಕೂಡ ಇರ್ತಕ್ಕಂಥದ್ರಿಂದ, ಬುಧಾದಿತ್ಯ ಯೋಗವು ತುಂಬ ಚೆನ್ನಾಗಿರೋದ್ರಿಂದಾಗಿ ಪ್ರಮೋಷನ್ ಆಗತ್ತೆ, ಇನ್ಕ್ರಿಮೆಂಟ್ ಸಿಗತ್ತೆ. ಹೂಡಿಕೆಯನ್ನು ಮಾಡುವಂಥ ಶೇರ್ ಮಾರ್ಕೆಟು, ಯಾವುದೋ ವ್ಯವಹಾರ, ಇನ್ಶೂರೆನ್ಸು, ಜಾಯಿಂಟ್ ವೆಂಚರು, ಈ ರೀತಿಯಾದಂತಹ ಹೂಡಿಕೆಗಳಲ್ಲಿ ಅತ್ಯಂತ ಹೆಚ್ಚು ಶುಭ ಫಲ, ಲಾಭ ಅನ್ನೋದು ನಿಮ್ಮದಾಗತ್ತೆ. ಇನ್ನು ಕೇತು ಸಪ್ತಮದಲ್ಲಿದ್ದಾರೆ. ಗಂಡ ಹೆಂಡತಿಯರ ಮಧ್ಯೆ ವಿರಸಗಳುಂಟಾಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಜಾಗ್ರತೆಯಿಂದ ತೀರ್ಮಾನವನ್ನು ತೆಗೆದುಕೊಳ್ಳಬೇಕು. ಮಾತನಾಡುವಂತಹ ಸಂದರ್ಭದಲ್ಲಿ ಜಾಗ್ರತೆ ಬೇಕು. ಅನವಶ್ಯಕವಾಗಿರ್ತಕ್ಕಂತಹ ವಿಚಾರಗಳಿಗೆ ತಲೆ ಕೆಡಿಸ್ಕೊಳ್ಳಬಾರದು. ಆದಷ್ಟು ತಾಳ್ಮೆಯಿಂದ ಇರಬೇಕು. Because ಯಾವುದೂ ಶಾಶ್ವತ ಅಲ್ಲ. ನೋಡಿ, ನಮ್ಮ ಜೀವನದಲ್ಲಿ ಬರುವಂತಹ ಸಂಪತ್ತುಗಳು ಶಾಶ್ವತವಲ್ಲ, ಸಂತೋಷವೂ ಶಾಶ್ವತ ಅಲ್ಲ. ಹಾಗಂತ ಹೇಳ್ಬಿಟ್ಟು ನಾವು ಸಂತೋಷವಾಗಿ ಇರಲೇಬಾರ್ದ, ಯಾವಾಗಲೂ ಫಿಲಾಸಫಿಯಲ್ಲೇ ಯೋಚನೆ ಮಾಡ್ತಾ ಇರಬೇಕಾ, ಕಳೆದುಕೊಂಡ್ಬಿಡ್ತೀವಿ ಅನ್ನುವಂತಹ ಯೋಚನೆಯಲ್ಲಿ ಇರಬೇಕಾ ಅಂತಂದ್ರೆ ಆಗಲ್ಲ. ನೋಡಿ, ಸಪ್ತಮದಲ್ಲಿದ್ದಾಗ ವ್ಯಥ, ಒಂದಷ್ಟು ಭಿನ್ನಾಭಿಪ್ರಾಯಗಳು, ವಿರಸಗಳು ಬರ್ತಾ ಹೋಗುತ್ತೆ. ಹಾಗಾಗಿ ಪರಸ್ಪರ ಒಂದು ವ್ಯಕ್ತಿಯನ್ನ ದೂಷಣೆ ಮಾಡ್ತಕ್ಕಂಥದ್ರಿಂದ ನಿನ್ನ ಕೈಲಾಗಲ್ಲ, ನೀನು ಮಾಡಲಿಲ್ಲ, ನೀನು ಹಾಗೆ ಮಾಡಿದೆ, ಹೀಗೆ ಮಾಡಿದೆ, ಆ ದೂಷಣೆಯಿಂದ ಏನೂ ಪ್ರಯೋಜನವಿಲ್ಲ. ಕಾಲಚಕ್ರ ಬದಲಾಗ್ತಾ ಇರುತ್ತೆ. ಇವತ್ತು ಕೆಳಗಿರ್ತಕ್ಕಂತಹ ವ್ಯಕ್ತಿ ನಾಳೆ ಉತ್ತಮವಾದಂತಹ ಪೊಸಿಷನ್ ಬರುವಂತಹ ಸಾಧ್ಯತೆಗಳಿದೆ.
ಅದೇ ರೀತಿಯಾಗಿ ಇವತ್ತು ಎಲ್ಲವೂ ಇದೆ ನನ್ನ ಕೈಲಿ ಅಂದುಕೊಂಡಿರ್ತಕ್ಕಂತಹ ವ್ಯಕ್ತಿ ಎಲ್ಲವನ್ನೂ ಕಳೆದುಕೊಂಡು ನಿರ್ಗತಿಕನಾಗುವಂತಹ ಪರಿಸ್ಥಿತಿ ಕೂಡ ಬರುತ್ತೆ. ಹಾಗಾಗಿ ಪ್ರಕೃತಿಯ ಮುಂದೆ, ಈ ಭಗವಂತನ ಸೃಷ್ಟಿಯ ಮುಂದೆ ಯಾರೂ ಶಾಶ್ವತವೂ ಅಲ್ಲ, ಯಾರೂ ಗ್ರೇಟು ಅಲ್ಲ, ಯಾರೂ ಮಿಸ್ಟರ್ ಪರ್ಫೆಕ್ಟ್ಗಳಲ್ಲ. ಹಾಗಾಗಿ ಆದಷ್ಟು ತಾಳ್ಮೆ ಅನ್ನುವಂಥದ್ದು ಬಹಳ ಅತ್ಯವಶ್ಯಕ. ಅದರಲ್ಲೂ ವಿಶೇಷವಾಗಿ ಗಂಡ ಹೆಂಡತಿಯ ವಿಷಯ ಅಂತ ಬಂದರೆ ಮಾತನಾಡುವಂತಹ ಸಂದರ್ಭದಲ್ಲಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥದ್ದು, ಯಾರನ್ನೂ ದೂಷಣೆ ಮಾಡ್ತಕ್ಕಂಥದ್ದು, ಯಾರನ್ನೂ ಅಪಹಾಸ್ಯ ಮಾಡ್ತಕ್ಕಂಥದ್ದು, ಅವಮಾನ ಮಾಡ್ತಕ್ಕಂಥದ್ದನ್ನು ಮಾಡದೇ ಇರಿ ಅನ್ನುವಂಥದ್ದು ಪ್ರಾರ್ಥನೆ. ಯಾಕೆಂದರೆ ಆ ರೀತಿಯಾದಂತಹ ಲಕ್ಷಣಗಳು ಜಾತಕದಲ್ಲಿ, ಗೋಚಾರದಲ್ಲಿ ಇದ್ದಾವೆ. ಇನ್ನು 3 ಮತ್ತು 10ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಕುಜ ಅಷ್ಟಮದಲ್ಲಿದ್ದಾನೆ. ದುಡುಕಿನ ನಿರ್ಧಾರ, ನಾನು ಆಗಲೇ ಹೇಳ್ತಾ ಬಂದೆ, ಇಷ್ಟೊತ್ತವರೆಗೂ ಹೇಳಿದ್ದದನ್ನೇ. ದುಡುಕಿನ ನಿರ್ಧಾರ, ಆ ಕ್ಷಣದಲ್ಲಿ ಏನೋ ಅಂದ್ಬಿಟ್ಟು ನನಗೆ ನೋವಾಗೋಯ್ತು, ಬೇಜಾರಾಗೋಯ್ತು, ನೋ, ಈ ಕಿವಿಯಲ್ಲಿ ಕೇಳಿಸ್ಕೊಳ್ಳಿ, ಈ ಕಿವಿನಲ್ಲಿ ಬಿಡಿ, ಯಾವುದೂ ಕೂಡ ಶಾಶ್ವತವಾಗಿರೋದಿಲ್ಲ. ಕಾಲಚಕ್ರ ಬದಲಾಗತ್ತೆ, ನಿಮಗೂ ಒಂದಂತಹ ಅವಕಾಶಗಳು ಬರುತ್ತೆ. ಹಾಗಂತ ನಾನು ಅವ್ರಿಗೆ ದೂಷಣೆ ಮಾಡ್ತೀನ, ಮಾಡಬೇಕಾ, ಅಥವಾ ನನಗೆ ಇವತ್ತು ಬೈದಿದ್ದಾರೆ ನಾಳೆ ಅವ್ರು ಬೈಬೇಕಾ ಅಲ್ಲ. ನಿಮ್ಮ ಸಮಾಧಾನ ಅನ್ನುವಂಥದ್ದೇನಿದೆ, ನಿಮ್ಮ ತಾಳ್ಮೆ ಅನ್ನುವಂಥದ್ದೇನಿದೆ, ಅದು ಅವರ ಮನಸ್ಥಿತಿಯನ್ನು ಬದಲಾಯಿಸುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ದುಡುಕಿನ ನಿರ್ಧಾರಗಳು ಬೇಡ, ಮೆಂಟಲಿ ಮೆಚ್ಯೂರ್ಡ್ ಆಗಿ ಯೋಚನೆಯನ್ನು ಮಾಡಿ ಅನ್ನುವಂಥದ್ದನ್ನು ಸೂಚನೆ ಮಾಡುತ್ತೆ. ಹಾಗಾದರೆ ನೆಗೆಟಿವ್ ಜಾಸ್ತಿ ಇದೆಯಾ, ಪಾಸಿಟಿವ್ ಜಾಸ್ತಿ ಇದೆಯಾ ಅಂತ ಕೇಳಿದ್ರೆ ಪಾಸಿಟಿವೇ ಜಾಸ್ತಿ ಇದೆ. ಎಲ್ಲೋ ಒಂದು ಕಡೆ ಸೆಲ್ಫ್ ಕಂಟ್ರೋಲಿಂಗ್ ಕೆಪಾಸಿಟಿ ಒಂದು ಕುಂಭರಾಶಿಯವರಿಗೆ ಆಗಸ್ಟ್ ತಿಂಗಳಿನಲ್ಲಿ ಬಂತು ಅಂತಂದರೆ ಬೇರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಉಂಟಾಗೋದಿಲ್ಲ. ಹಾಗಿದ್ರೆ ಏನು ಪರಿಹಾರ ಮಾಡ್ಕೋಬೇಕು? ಮನೆಯಲ್ಲಿ ಎಲ್ಲರೂ ಕೂಡ ಮಾನಸಿಕವಾಗಿ ಸಂತೋಷದಾಯಕವಾಗಿರಬೇಕು, ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರ್ದು, ಯಾವುದೇ ರೀತಿಯಾದಂತಹ ದುಡುಕಿನ ಮಾತುಗಳು ಬೇಡ. ಮನೆಯಲ್ಲಿ ಶಾಂತವಾಗಿರ್ತಕ್ಕಂತಹ ವಾತಾವರಣ ಇರಬೇಕು, ಮನೆಯಲ್ಲಿ ಪರಸ್ಪರವಾಗಿ ಪ್ರೀತಿ, ವಿಶ್ವಾಸ, ಅನ್ಯೋನ್ಯತೆ ಅನ್ನುವಂಥದ್ದಿರಬೇಕು. ದುಡುಕಿನ ನಿರ್ಧಾರಗಳು ಬೇಡ, ತಪ್ಪು ಮಾತುಗಳು ಬೇಡ. ಯಾವತ್ತೂ ಮನೆಯಲ್ಲಿ ಜಗಳ ಆಗದೇ ಇರೋ ರೀತಿಯಲ್ಲಿ ಒಂದು ಪರಿಹಾರ ನೀವು ಬಯಸ್ತಾ ಇದ್ದರೆ ಒಂದು ವೀಳ್ಯದೆಲೆ ತೆಗೆದುಕೊಂಡು ಒಂದು ಅರ್ಧ ಚಮಚದಷ್ಟು ಜೀರಿಗೆಯನ್ನು, ಒಂದು ಲವಂಗವನ್ನು, ಒಂದು ಅರ್ಧ ಕರ್ಪೂರವನ್ನು ಆ ವೀಳ್ಯದೆಲೆಯಲ್ಲಿ ಹಾಕಿ, ಈ ಮೂರೂ ವಸ್ತು ಜೀರಿಗೆ, ಲವಂಗ, ಕರ್ಪೂರ ವೀಳ್ಯದೆಲೆಯಲ್ಲಿ ಹಾಕಿಕೊಂಡು ಮನೆಯಲ್ಲಿರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ ಮೇಲಿನಿಂದ ಕೆಳಗೆ ದೃಷ್ಟಿಯನ್ನು ತೆಗಿತಕ್ಕಂಥದ್ದು, ಅಥವಾ 3 ಸುತ್ತು ಕ್ಲಾಕ್ ವೈಸ್, 3 ಆ್ಯಂಟಿ ಕ್ಲಾಕ್ ವೈಸ್ ದೃಷ್ಟಿಯನ್ನು ತೆಗೆದು ಒಂದು 8 ಗಂಟೆಯ ಒಳಗೆ 3 ರೋಡ್ ಕೂಡುವಂತಹ ಜಾಗದಲ್ಲಿ ತಗೊಂಡು ಹೋಗಿ ರಾತ್ರಿ ಹಾಕ್ಬಿಟ್ಟು ಬನ್ನಿ, ಅಲ್ಲಿ ಇಟ್ಟುಬಿಟ್ಟು ಬನ್ನಿ. ನಿಮ್ಮ ಮನೆಯಲ್ಲಿ ಶಾಂತತೆ, ನೆಮ್ಮದಿ, ಪ್ರೀತಿ, ವಿಶ್ವಾಸ ಅನ್ನುವಂಥದ್ದು ವೃದ್ಧಿ ಆಗ್ತಾ ಹೋಗುತ್ತೆ. ಮನೆಯ ವಾತಾವರಣ ಸಂತೋಷದಾಯಕವಾಗಿರುತ್ತೆ. ಈ ಪ್ರಯತ್ನವನ್ನು ಮಾಡಿ ನಿಮ್ಮ ಜೀವನದಲ್ಲಿ ಶುಭ ಫಲವನ್ನು ಕಾಣ್ತೀರಿ. ಮನೆಯಲ್ಲಿ ಯಾವತ್ತೂ ಕೂಡ ಸಂತೋಷದಾಯಕವಾಗಿರ್ತೀರಿ. ಇದಾಗಿತ್ತು ಕುಂಭರಾಶಿ ಆಗಸ್ಟ್ 2025ರ ಮಾಸ ಭವಿಷ್ಯ. ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಮಾಹಿತಿಗೆ ಕೆಳಗಡೆ ನನ್ನ ನಂಬರ್ ಇದೆ, ದೂರವಾಣಿ ಕರೆಯನ್ನು ಮಾಡಬಹುದು ಅಥವಾ ನೇರವಾಗಿ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಜೀವನವನ್ನು ಸುಭೀಕ್ಷೆ ಮಾಡಿಕೊಳ್ಳಬಹುದು ಅನ್ನುವಂತಹ ಮಾತನ್ನು ಹೇಳ್ತಾ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.